Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಅಳತೆ ಬ್ಲೌಸಿಂದ ಅಳತೆಯನ್ನು ತೆಗೆದು ಯಾವ ರೀತಿ ಲೈನಿಂಗ್ ಮೇಲೆ ಮಾರ್ಕ್ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ಬನ್ನಿ ಈಗ ಬ್ಲೌಸ್ನಲ್ಲಿ ಅಳತೆಯನ್ನು ಯಾವ ರೀತಿ ತೆಗೆಯೋದು ಅಂತ ತೋರಿಸ್ತೀನಿ. ಭುಜದಿಂದ ಹಿಡಿದು ಇಲ್ಲಿ ಗಂಟ ಇಲ್ಲಿಯವರೆಗೆ ನಾವು ಉದ್ದ ಎಷ್ಟಿದೆ ಅಂತ ನೋಡ್ಕೋಬೇಕು. ಅಂದರೆ ಇದನ್ನು ಜಾಸ್ತಿ ಎಳಿಬಾರ್ದು, ಸ್ವಲ್ಪ ಲೈಟಾಗಿ ಎಳ್ಕೋಬೇಕು. ಉದ್ದ 15 ಇಂಚಿದೆ. ಅದನ್ನು ನಾವು ಇಲ್ಲಿ ಒಂದು ಪೇಪರ್ಗೆ ಬರ್ಕೋಬೇಕು. ಯಾಕೆಂದರೆ ನೀವು ಕಟಿಂಗ್ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಮರ್ತ್ಕೊಬಿಡ್ತೀರ. ಅದಕ್ಕೆ ನಾವು ಉದ್ದ 15 ಇಂಚು. ನೆಕ್ಸ್ಟ್ ನಾವು ಅಗಲವನ್ನು ತಗೋಬೇಕು. ಇಲ್ಲಿಂದ ನಾವು ಇಲ್ಲಿಯವರೆಗೆ ಎಷ್ಟು ಇಂಚು ಬರುತ್ತೆ ಅದನ್ನು ನೋಡ್ಕೋಬೇಕು. 20 ಇಂಚಿದೆ. 20 ಇಂಚ್ಗೆ ನಾವು ಬರ್ಕೋಬೇಕು. ಇದರಲ್ಲಿ ನಾವು ಅರ್ಧವನ್ನು ನಾವು ಮಾಡ್ಕೋಬೇಕು. ಅರ್ಧ ಅಂದ್ರೆ ಅಲ್ಲಿಗೆ 10 ಇಂಚು. ಸೊಂಟದ ಸುತ್ತಳತೆಯನ್ನು ನಾವು ಮಾರ್ಕ್ ಹಾಕಬೇಕು. ನೋಡಿ, ನಾವು ಇಲ್ಲಿಂದ ಹಿಡಿದು ಈ ರೀತಿ ಸೊಂಟದ ಸುತ್ತಳತೆಯನ್ನು ನಾವು ಅಳತೆ ಮಾಡ್ಕೋಬೇಕು. ನೀಟಾಗಿ ಅಳತೆ ಮಾಡ್ಕೋಬೇಕು. ನೋಡಿ, ಈ ಉಕ್ಸ್ ಇದೆಯಲ್ಲ, ಇಲ್ಲಿವರೆಗೆ ನಾವು ಮಾರ್ಕ್ ಹಾಕಬೇಕು, ಅಳತೆ ಮಾಡ್ಕೋಬೇಕು. 31 ಇಂಚಿದೆ. ಹಿಡ್ಕೊಂಡು 4 ಭಾಗವನ್ನು ಮಾಡಿದ್ರೆ 7.75 ಇಂಚ್ ಬರ್ತೈತೆ. 7.75 ಇಂಚ್ಗೆ ಬರ್ಕೋಬೇಕು. ನೆಕ್ಸ್ಟ್ ನಾವು ಬ್ಯಾಕ್ ಡೀಪನ್ನು ಅಳತೆ ಮಾಡ್ಕೋಬೇಕು. ನಾವು ಬ್ಯಾಕ್ ಡೀಪನ್ನು ಅಳತೆ ಮಾಡ್ಕೋಬೇಕಂದ್ರೆ ಇಲ್ಲಿಂದ ಅಳತೆ ಮಾಡ್ಕೋಬಾರ್ದು, ಇಲ್ಲಿಂದ ಅಳತೆ ಮಾಡ್ಕೋಬಾರ್ದು. ಇಲ್ಲಿಂದ ಅಳತೆ ಮಾಡ್ಕೊಂಡ್ರೆ ಅದು ನೀಟಾಗಿ ಬರೋದಿಲ್ಲ. ಅದಕ್ಕೆ ನಾವು ಇಲ್ಲಿಂದ ನಾವು ಈ ಡೀಪಿಂದ ಇಲ್ಲಿವರೆಗೆ ಎಷ್ಟಿದೆ ಅದನ್ನು ಬರ್ಕೋಬೇಕು. 4.5 ಇಂಚಿದೆ. ಈಗ ಅದಿಷ್ಟು ಬ್ಯಾಕ್ ಪಾರ್ಟನ್ನು ನಾವು ಮಾರ್ಕಿಂಗನ್ನು ಯಾವ ರೀತಿ ಅಳತೆ ಮಾಡ್ಕೋದು ಅಂತ ತೋರಿಸಿದ್ದೀನಿ. ನೆಕ್ಸ್ಟ್ ಈಗ ಫ್ರಂಟ್ ಪಾರ್ಟನ್ನು ಅಳತೆ ಮಾಡ್ಕೋಬೇಕು. ಡಾಟ್ಸ್ ಪಾಯಿಂಟನ್ನು ಅಳತೆ ಮಾಡ್ಕೋಬೇಕು. ನೋಡಿ, ಸೆಂಟ್ರ್ ಪಾಯಿಂಟು 10.5 ಇದೆ.
10.5 ಇದೆ. ಮತ್ತು ಉಕ್ಸ್ ಪಟ್ಟಿ 7.5 ಇದೆ. ಇಲ್ಲಿ ನಾವು ಶೋಲ್ಡರ್ ಎಷ್ಟಿದೆ ಅಂತ ಅಳತೆ ಮಾಡ್ಕೋಬೇಕು. 2.75 ಇಂಚಿದೆ. ನೆಕ್ ವಿಡ್ತನ್ನು ಗ್ಯಾಪನ್ನು ತಗೋಬೇಕು. ನೆಕ್ ಗ್ಯಾಪನ್ನು ತಗೋಬೇಕಾದ್ರೆ ನಾವು ಇಲ್ಲಿ ಉಕ್ಸನ್ನು ನೀಟಾಗಿ ಹಾಕಬೇಕು. ಇಲ್ಲಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ಇದ್ರಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂದರೆ 4 ಇಂಚಿದೆ. ಇದರಲ್ಲಿ ಅರ್ಧ ಅಂದರೆ 2 ಇಂಚು ನೆಕ್ ವಿಡ್ತು. ಈಗ ನಾವು ಇದು ಫ್ರಂಟ್ ಪಾರ್ಟನ್ನು ನಾವು ಅಳತೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ನಾವು ಸ್ಲೀವನ್ನು ಅಳತೆ ಮಾಡ್ಕೋಬೇಕು. ಸ್ಲೀವನ್ನು ಯಾವ ರೀತಿ ಅಳತೆ ಮಾಡ್ಕೋದು ಅಂತ ತೋರಿಸ್ತೀನಿ. ಸ್ಲೀವ್ನ ಉದ್ದ 9.75 ಇದೆ. ಅಗಲ 5.5 ಇದೆ. ನಾವು ಕಂಕ್ಲು ಪಾರ್ಟನ್ನು ಅಳತೆ ಮಾಡ್ಕೋಬೇಕಾದ್ರೆ ನಾವು ಫ್ರಂಟ್ ಸೈಡಿಂದ ಅಳತೆ ಮಾಡ್ಕೋಬಾರ್ದು, ಬ್ಯಾಕ್ ಸೈಡಿಂದ ಅಳತೆ ಮಾಡ್ಕೋಬೇಕು. ನೋಡಿ, ನಾವು ನೀಟಾಗಿ ಇದನ್ನು ಈ ರೀತಿ ಇಟ್ಕೊಂಡು ಇಲ್ಲಿ ತೋರಿಸಿ, ಇಲ್ಲಿ ನೀಟಾಗಿ ಕಂಕ್ಲನ ನಾವು ಅಳತೆ ಮಾಡ್ಕೋಬೇಕು. 8.5 ಇದೆ. ಬ್ಲೌಸ್ನಲ್ಲಿ ನಾವು ಅಳತೆನ ಯಾವ ರೀತಿ ತೆಗೆದೋ ಅಂತ ತೋರಿಸಿದ್ದೀನಿ. ಈಗ ಇದನ್ನು ನಾವು ಲೈನಿಂಗ್ ಮೇಲೆ ಯಾವ ರೀತಿ ಮಾರ್ಕ್ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ಲೈನಿಂಗು ಈ ರೀತಿ ಇಟ್ಕೋಬೇಕು. ಎಡ್ಜಲ್ಲಿ ಒಂದು ಸ್ಟ್ರೈಟಾಗಿ ಒಂದು ಗೆರೆನ ಹಾಕಬೇಕು. ಈಗ ಅಳತೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು 16 ಇಂಚ್ಗೆ ಮಾರ್ಕ್ ಹಾಕಬೇಕು.
ಈಗ ಇದನ್ನು ನಾವು ಸ್ಟ್ರೈಟಾಗಿ ಒಂದು ಗೆರೆನ ಹಾಕಬೇಕು. ಬ್ಯಾಕ್ ಡೀಪು 4.5 ಇದೆ. 4.5ಗೆ 3/4 ಇಂಚನ್ನು ಸೇರಿಸಿ 5.25ಗೆ ಮಾರ್ಕ್ ಹಾಕಬೇಕು. ನಾವು ನೆಕ್ ಡೀಪನ್ನು 2 ಇಂಚ್ಗೆ ಮಾರ್ಕ್ ಹಾಕಬೇಕು. ಶೋಲ್ಡರು 2.75 ಇದೆ. 2.75ಗೆ 3/4 ಇಂಚ್ ಸೇರಿಸಿ 3.5ಗೆ ಮಾರ್ಕ್ ಹಾಕಬೇಕು. ಇಲ್ಲಿ 5.5 ಇದೆ. 5.5ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು 6 ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ಸೊಂಟದ ಸುತ್ತಳತೆ 31 ಇಂಚ್ ಇದೆ. ಇದನ್ನು 4 ಭಾಗ ಮಾಡಿದ್ರೆ 7.75 ಬರುತ್ತೆ. ಈಗ ನಾವು ಇಲ್ಲಿ 7.75ಗೆ ಒಂದು ಮಾರ್ಕನ್ನು ಹಾಕಬೇಕು. ಮತ್ತು 1 ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ 2 ಇಂಚು. ಇದು ಎದೆ ಸುತ್ತಳತೆ 10 ಇಂಚ್ ಇದೆ. 10 ಇಂಚ್ಗೆ ಮಾರ್ಕ್ ಹಾಕಬೇಕು. ಎಕ್ಸ್ಟ್ರಾ 2 ಇಂಚು ಮಾರ್ಜಿನ್ಗೋಸ್ಕರ. ಈಗ ಇದನ್ನು ನಾವು ಸ್ಟ್ರೈಟಾಗಿ ಮಾರ್ಕ್ ಹಾಕಬೇಕು. ನಾವು ಕಂಕ್ಲೂಡ್ ಶೇಪ್ ತಗೋಬೇಕಾದ್ರೆ ಇಲ್ಲಿ ಬ್ಯಾಕ್ ಸೈಡಲ್ಲಿ ನಾವು 1.25 ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಇಲ್ಲಿ ಸ್ಟ್ರೈಟಾಗಿ ನೀಟಾಗಿ ಶೇಪನ್ನು ಹಾಕಬೇಕು. ಈಗ ಇಲ್ಲಿ ನಾವು ಅಳತೆ ಮಾಡ್ಕೋಬೇಕು ಎಷ್ಟಿದೆ ಅಂತ. 9.25 ಇದೆ. ಅರ್ಧ ಇಂಚು ಮಾರ್ಜಿನ್ ಕೊಟ್ಟು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಬ್ರಾಡನ್ನು ಹಾಕಬೇಕು. 3 ಇಂಚ್ಗೆ ಬ್ರಾಡ್ ಶೇಪನ್ನು ಹಾಕತಾ ಇದ್ದೀನಿ. ಈಗ ನಾವು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ನೆಕ್ಕು 2 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಶೋಲ್ಡರ್ 2.75 ಇದೆ, ಅದಕ್ಕೆ 3/4 ಇಂಚ್ ಸೇರಿಸಿ 3.5ಗೆ ಮಾರ್ಕ್ ಹಾಕಬೇಕು. ನಾವು ಬ್ಯಾಕ್ ಸೈಡಲ್ಲಿ ಕೂಡ 6 ಇಂಚಿಗೆ ಮಾರ್ಕ್ ಹಾಕೊಂಡಿದ್ದೀವಿ, ಅಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ 6 ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನ ನಾವು ಗೆರೆನ ಎಳ್ಕೋಬೇಕು.
ನೆಕ್ ಡೀಪು 7 ಇಂಚಿದೆ, ಅದಕ್ಕೆ ಅರ್ಧ ಇಂಚ್ ಸೇರಿಸಿ 7.5ಗೆ ಮಾರ್ಕ್ ಹಾಕಬೇಕು. ವಿಡ್ತು 2.5ಗೆ ನಾವು ರೌಂಡ್ ಶೇಪನ್ನು ಹಾಕಬೇಕು.
ಶೋಲ್ಡರ್ ನಾವು ಫ್ರಂಟು ಶೇಪ್ ತಗೋಬೇಕಾದ್ರೆ 3/4 ಇಂಚ್ಗೆ ಮಾರ್ಕ್ ಹಾಕಬೇಕು. ಸ್ವಲ್ಪ ಒಳಗಡೆಗೆ ಅರ್ಧ ಇಂಚ್ಗೆ ಮಾರ್ಕ್ ಹಾಕೊಂಡು ಅರ್ಧ ಇಂಚ್ ಬಿಟ್ಟು ಶೇಪನ್ನು ನಾವು ಹಾಕಬೇಕು. ಎದೆ ಸುತ್ತಳತೆ 10 ಇಂಚಿದೆ, ಅದಕ್ಕೆ ಅರ್ಧ ಇಂಚ್ ಸೇರಿಸಿ 10.5ಗೆ ಮಾರ್ಕ್ ಹಾಕಬೇಕು. ಎಕ್ಸ್ಟ್ರಾ 2 ಇಂಚು ಮಾರ್ಜಿನ್ಗೋಸ್ಕರ.
ನಾವು ನಡಿನ ಪಟ್ಟಿಗೋಸ್ಕರ ಮೇಲ್ಗಡೆಯಿಂದ ಕೆಳಗಡೆಯಿಂದ ಮೇಲ್ಗಡೆಗೆ 4 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 3 ಇಂಚು, ಇಲ್ಲೂ ಕೂಡ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲಿ ಕ್ರಾಸಾಗಿ 3.5ಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ 2 ಇಂಚು. ಈಗ ಇದನ್ನು ನಾವು ಮಾರ್ಕನ್ನು ಹಾಕಬೇಕು. ಇಲ್ಲಿ ಕ್ರಾಸಾಗಿ ಮಾರ್ಕ್ ಹಾಕಬೇಕು. ಉಕ್ಸ್ ಪಟ್ಟಿ 7.5 ಇದೆ. 7.5ಗೆ 9, 2 ಇಂಚ್ ಸೇರಿಸಿ 9.5ಗೆ ಇಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಹಾಕೊಂಡು ಶೇಪ್ ತಗೋಬೇಕು. ಡಾಟ್ಸ್ ಪಟ್ಟಿ 10.5 ಇದೆ. 10.5ಗೆ ಅರ್ಧ ಇಂಚ್ ಸೇರಿಸಿ 11 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲಿಂದ ಇಲ್ಲಿಗೆ 2.5 ಇಂಚು, ಮಧ್ಯ ಸೆಂಟ್ರಿಗೆ 4.5ಗೆ ಮಾರ್ಕ್ ಹಾಕಬೇಕು.